ನೋಡ್ತಾ ಇದ್ರ VVC news, ನಾನು ಸ್ವಾಗತ. ಹಾಸನ ಮಹಾನಗರ ಪಾಲಿಕೆಗೆ ಸಂಬಂಧಪಟ್ಟಂತೆ ಒಂದು ಬಿಗ್ ಅಪ್ಡೇಟ್ ಸಿಗ್ತಾ ಇರ್ತಕ್ಕಂಥದ್ದು. ಹಾಸನ ಮಹಾನಗರ ಪಾಲಿಕೆಯ ಅಧ್ಯಕ್ಷರಾಗಿರ್ತಕ್ಕಂಥ ಮೇಯರ್, ಈಗ ಮೇಯರ್ ಅವರು ಚಂದ್ರೇಗೌಡರನ್ನ ಅನರ್ಹ ಮಾಡಿರ್ತಕ್ಕಂಥದ್ದು. ಯಾಕೆ ಚಂದ್ರೇಗೌಡರು ಅನರ್ಹರಾದ್ರು? ನಿನ್ನೆ ಅಷ್ಟೇ ಆಗಸ್ಟ್ 15ನೇ ತಾರೀಕು ಹಾಸನದ ಸ್ಟೇಡಿಯಂನಲ್ಲಿ ಏನು ಸ್ವತಂತ್ರ ದಿನೋತ್ಸವ ಇತ್ತು. ಈ ಸಂದರ್ಭದಲ್ಲಿ ಮೇಯರ್ ಆಗಿ ಮಿಂಚಿದ್ರು ಚಂದ್ರೇಗೌಡರು. ಆ ಬಟ್ಟೆಯಲ್ಲಿ ಮೇಯರ್ ಡ್ರೆಸ್ ನ ಹಾಕು ಬಂದು ಮಿಂಚಿದ್ರು. ಆದ್ರೆ ಅದಕ್ಕೂ ಒಂದು ದಿವಸ ಮುಂಚೆ ಅಂತ ಅಂದ್ರೆ 14ನೇ ತಾರೀಕೆ ಚಂದ್ರೇಗೌಡರು ಅವರು ಮೇಯರ್ ಸ್ಥಾನದಿಂದ ಅನರ್ಹಗೊಂಡಿದ್ದಾರೆ. ಎಸ್, ಯಾಕೆ ಚಂದ್ರೇಗೌಡರು ಅನರ್ಹಗೊಂಡ್ರು ಅಂತ ನೋಡ್ತಾ ಹೋದ್ರೆ, ಚಂದ್ರೇಗೌಡರು ಜೆಡಿಎಸ್ ಪಕ್ಷವನ್ನ ಪ್ರತಿನಿಧಿಸಿ ಸದಸ್ಯರಾಗಿದ್ದವರು ನಗರಸಭೆಯಲ್ಲಿ. ಚಂದ್ರೇಗೌಡರು ನಗರಸಭಾ ಸದಸ್ಯರಾಗಿದ್ದ ಸಂದರ್ಭದಲ್ಲಿ ಚಂದ್ರೇಗೌಡರನ್ನ ಅಧ್ಯಕ್ಷರನ್ನಾಗಿ ಮಾಡಲಾಗಿತ್ತು. ಪಕ್ಷದಿಂದ ಎಲ್ಲರೂ ಒಮ್ಮತದಿಂದಲೇ ಸೇರಿ ಅವರನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ರು. ಅದಾದ ನಂತರ 6 ತಿಂಗಳಾದ ಮೇಲೆ ಚಂದ್ರೇಗೌಡರನ್ನ ರಾಜೀನಾಮೆ ಕೊಡಬೇಕು ಅಂತ ಹೇಳಿ ಜೆಡಿಎಸ್ ನ ನಗರಸಭಾ ಸದಸ್ಯರೆಲ್ಲರೂ ಕೂಡ ಒತ್ತಾಯಿಸಿದ್ರು. ಯಾಕೆಂದ್ರೆ ಅವರ ಮುಖಂಡರು ಮತ್ತೊಬ್ಬರಿಗೆ ಮತ್ತೊಂದು ಟರ್ಮ್ಗೆ ಅಧ್ಯಕ್ಷರನ್ನ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಕೊಟ್ಟಿದ್ರು ಅನ್ನೋ ಕಾರಣಕ್ಕೆ. ಆದ್ರೆ ಚಂದ್ರೇಗೌಡರು ಪಟ್ಟನ್ನ ಸಡಿಸಲಿರ್ಲಿಲ್ಲ. ನಾನೇ ಅಧ್ಯಕ್ಷನಾಗಿ ಮುಂದುವರಿಬೇಕು, ನನಗೆ ಇನ್ನೊಂದಿಷ್ಟು ಅವಕಾಶಗಳು ಬೇಕು, ನನಗೆ ಅಧ್ಯಕ್ಷ ಆಗಿ ಕೆಲಸ ಮಾಡಕ್ ಆಗಿಲ್ಲ, ಹಾಗಾಗಿ ನನಗೆ ಇನ್ನೊಂದಿಷ್ಟು ಅವಕಾಶಗಳು ಬೇಕು ಅಂತ ಹೇಳಿ ರೇವಣ್ಣ ಅವರು ಸಾಲು ಸಾಲು ಸಭೆಗಳನ್ನ ಮಾಡಿದ್ರು, ಸ್ವರೂಪ್ ಪ್ರಕಾಶ್ ಸಭೆಗಳನ್ನ ಮಾಡಿದ್ರು. ಆದ್ರೆ ಚಂದ್ರೇಗೌಡರು ರಾಜೀನಾಮೆಯನ್ನ ಕೊಟ್ಟಿರಲಿಲ್ಲ. ಇದಾದ ನಂತರ ನಗರಸಭೆಯಿಂದ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೀತು. ಈ ಸಂದರ್ಭದಲ್ಲಿ ಜೆಡಿಎಸ್ನವರು ಅಧ್ಯಕ್ಷ ಸ್ಥಾನಕ್ಕೆ ತಮ್ಮ ಪಕ್ಷದಿಂದ ಅಧಿಕೃತವಾಗಿ ಒಬ್ಬ ಅಭ್ಯರ್ಥಿಯನ್ನ ನೇಮಕ ಮಾಡಿದ್ರು ಕೂಡ ಚಂದ್ರೇಗೌಡರು ಜೆಡಿಎಸ್ ಪಕ್ಷದ ಅಭ್ಯರ್ಥಿಯನ್ನ ಹೊರತುಪಡಿಸಿ ತಮಗೆ ತಾವೇ ಮತವನ್ನ ಚಲಾವಣೆಗೊಳಿಸಿಕೊಂಡಿದ್ರು. ಅಂಡ್ ಇದು ಇನ್ನೊಂದು ಪಾಯಿಂಟ್, ಇದರಲ್ಲಿ ತಪ್ಪೇನಿದೆ ಅಂತ ನೋಡ್ತಾ ಹೋದ್ರೆ ಜೆಡಿಎಸ್ ನವರು ವಿಪ್ ಜಾರಿ ಮಾಡಿದ್ರು ಈ ಸಂದರ್ಭದಲ್ಲಿ. ಎಸ್, ವಿಪ್ ಜಾರಿ ಮಾಡಿದ ಸಂದರ್ಭದಲ್ಲಿ ಜೆಡಿಎಸ್ ಪಕ್ಷದ ಸದಸ್ಯರುಗಳು ಜೆಡಿಎಸ್ ಪಕ್ಷದಿಂದ ಯಾರನ್ನ ಅಭ್ಯರ್ಥಿ ಅಂತ ಘೋಷಣೆ ಮಾಡಿರ್ತಾರೋ ಅವರಿಗೆ ಮತವನ್ನ ಚಲಾವಣೆ ಮಾಡಬೇಕು. ಬದಲಾಗಿ ಬೇರೆಯವರಿಗೆ ಮತವನ್ನ ಚಲಾವಣೆ ಮಾಡಿದ್ರೆ ಅದು ಪಕ್ಷಾಂತರ ನಿಷೇಧ ಕಾಯ್ದೆಯಡಿಗೆ ಬಂದ್ಬಿಡುತ್ತೆ. ಹಾಗಾಗಿ ಚಂದ್ರೇಗೌಡರು ತಮಗೆ ತಾವೇ ಮತವನ್ನ ಹಾಕಿಕೊಳ್ಳುವ ಮೂಲಕ ಎಲ್ಲೋ ಒಂದು ಕಡೆ ಪಕ್ಷದ ವಿಪ್ ಅನ್ನ ಉಲ್ಲಂಘನೆ ಮಾಡಿದ್ರು. ಅಂಡ್ ಇಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿ ನಾವು ನೋಟಿಸ್ ಮಾಡಬೇಕು ಏನು ಅಂತ ಅಂದ್ರೆ, ಚಂದ್ರೇಗೌಡರು ಅಧ್ಯಕ್ಷರಾಗಬೇಕಾದ ಸಂದರ್ಭದಲ್ಲಿ ಒಂದು ಕಡೆ ರಾಜ್ಯದಲ್ಲಿ ಜೆಡಿಎಸ್ ಮತ್ತೆ ಬಿಜೆಪಿ ಮೈತ್ರಿಯನ್ನ ಮಾಡ್ಕೊಂಡಿದ್ರೆ, ಹಾಸನದಲ್ಲಿ ಬಿಜೆಪಿಯ ನಗರಸಭಾ ಸದಸ್ಯರು, ಕಾಂಗ್ರೆಸ್ನ ನಗರಸಭಾ ಸದಸ್ಯರುಗಳು ಜೆಡಿಎಸ್ ನ ಸದಸ್ಯರಾಗಿದ್ದಂತಹ ಚಂದ್ರೇಗೌಡರಿಗೆ ಮತವನ್ನ ಚಲಾವಣೆ ಮಾಡುವ ಮೂಲಕ ಚಂದ್ರೇಗೌಡರನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ರು. ಅದಾದ ನಂತರ ಹಾಸನ ನಗರಸಭೆ ಮಹಾನಗರ ಪಾಲಿಕೆಯಾಗಿ ಬದಲಾಯಿತು. ಸಹಜವಾಗಿ ನಗರಸಭಾ ಅಧ್ಯಕ್ಷರಾಗಿದ್ದಂತಹ ಚಂದ್ರೇಗೌಡರು ಮಹಾನಗರ ಪಾಲಿಕೆಯ ಮೇಯರ್ ಆಗಿದ್ರು. ಆದ್ರೆ ಈ ಸಂಬಂಧ ಕಾನೂನಿನ ಸಮರಕ್ಕೆ ಮುಂದಾಗಿರೋ ಜೆಡಿಎಸ್ ನ ಸದಸ್ಯರುಗಳು ಅಂಡ್ HD Revanna ಅವರು ಜೆಡಿಎಸ್ ನ ಮುಖಂಡರು, ಅವರು ಕೂಡ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ರು, ನಾನು ಇಂಥವ್ರನ್ನ ಬಹಳ ನೋಡಿದ್ದೀವಿ, ನಮ್ಮ ರಾಜಕೀಯ ಇತಿಹಾಸದಲ್ಲಿ ಇಂಥವ್ರನ್ನ ಬಹಳಷ್ಟು ಜನ ನೋಡಿದ್ದೀನಿ, ಕಾನೂನು ಪ್ರಕಾರ ಹೆಂಗ್ ಉತ್ತರ ಕೊಡಬೇಕು ಅಂತ ನಮಗೆ ಗೊತ್ತು ಅಂತಕ್ಕಂಥ ಮಾತನ್ನ ಹೇಳಿದ್ರು. ಅಂತೆಯೇ ಇವತ್ತು ಚಂದ್ರೇಗೌಡರು ಅಂತ ಅಂದ್ರೆ ನಿನ್ನೆ ಆಗಸ್ಟ್ 15 ಅವರೇ ಮೇಯರ್ ಅಂತ ಹೇಳಿ ಹಾಸನದ ಸ್ವತಂತ್ರ ದಿನಾಚರಣೆಯಲ್ಲಿ ಮೇಯರ್ ಬಟ್ಟೆಯನ್ನು ಹಾಕೊಂಡು ಕಂಗೊಳಿಸಿದ್ರು. ಆದ್ರೆ ಅದಕ್ಕಿಂತ ಒಂದು ದಿವಸ ಮುಂಚೆ ಅಂದ್ರೆ 14ನೇ ತಾರೀಕೆ ಚಂದ್ರೇಗೌಡರನ್ನ ಅನರ್ಹ ಮಾಡಿ ಆದೇಶವನ್ನು ಹೊರಡಿಸಿರ್ತಕ್ಕಂಥದ್ದು. ಸದ್ಯದ ಮಟ್ಟಕ್ಕೆ ಈ ಕ್ಷಣದಿಂದಲೇ ಚಂದ್ರೇಗೌಡರು ಹಾಸನದ ಮೇಯರ್ ಆಗಿ ಮುಂದುವರಿಯೋದಿಲ್ಲ. ಚಂದ್ರೇಗೌಡರು ಮೇಯರ್ ಆದ ನಂತರ ತಮ್ಮ ಚೇಂಬರ್ ಅನ್ನು ಬಹಳ ಚೆನ್ನಾಗಿ ಆಲ್ಟ್ರೇಷನ್ ಎಲ್ಲ ಮಾಡಿಸ್ಕೊಂಡು ಆ ಪಟ್ಟವನ್ನು ಅಲಂಕರಿಸಲಿಕ್ಕೆ ಸಿದ್ಧರಾಗಿದ್ರು. ಒಳ್ಳೆ ಕೆಲಸವನ್ನು ಕೂಡ ಮಾಡ್ಕೊಂಡು ಹೋಗ್ತಾ ಇದ್ರು. ಆದ್ರೆ ಇದು ಅವ್ರಿಗೂ ಕೂಡ ಎಲ್ಲ ಒಂದ್ ಕಡೆ ಶಾಕ್ ಆಗಿದೆ ಅಂತ ಹೇಳ್ಬೋದಾಗಿದೆ.